ನಮಸ್ಕಾರ ಕರ್ನಾಟಕ ಕಾಂಗ್ರೆಸ್ ಅವರು ಓಟ್ ಚೂರಿ ಓಟ್ ಚುರಿ ಓಟ್ ಚುರಿ ಓಟ್ ಚೂರಿ ಅಂತೇಳಿ ಏನು ಭಗೀಲದ್ದು ಕುಣಿತಾರೆ ಕರೆಕ್ಟ್ ಗುರು ಓಟ್ ಚೋರಿ ಓಕೆ ನಿಮ್ಮನ್ನ ನಂಬಿ ಎರಡ್ ಸಾವಿರದ ಇಪ್ಪತ್ತ್ ನಾವು ಓಟ್ ಹಾಕಿರಲ್ಲ ನಂಬಿಕೆನೆ ಚೋರಿ ಮಾಡ್ತೀರಾ ನೀವು ಕಾಂಗ್ರೆಸ್ ಅವರು ಕಾಂಗ್ರೆಸ್ ಅವರು ಮತ್ತಿತ್ತರೆ ಓಟ್ ಚೋರಿ ಓಟ್ ಚೋರಿ ಓಟ್ ಚೋರಿ ಬೆಂಗಳೂರು ರೋಡ್ಗಳು ಟಾರ್ ಇಲ್ಲದೆ ಟಾರ್ನೇ ಚೋರಿ ಮಾಡೋರೆ ಕಾಂಗ್ರೆಸ್ ಅವರು ಬೆಂಗಳೂರು ರೋಡ್ ತುಂಬ ಬರೀ ಗುಂಡಿಗಳು ಬರೀ ಬೆಂಗಳೂರು ಗುಂಡಿಗಳೇ ಅಂತಲ್ಲ ಇಡೀ ಕರ್ನಾಟಕದಲ್ಲಿ ಕಾಂಟ್ರಾಕ್ಟರ್ಸ್ ಮಾಡ್ತಾರದೆಲ್ಲ ಬರೀ ಕಳಪೆ ಕಾಮಗಾರಿ ಬಿಕಾಸ್ ಲಂಚ ಕೊಟ್ಕೊಂಡು ಕಾಂಗ್ರೆಸ್ ಆಡಳಿತದಲ್ಲಿ ಕಳಪೆ ಕಾಮಗಾರಿ ಮಾಡಿಕೊಂಡು ಗುಂಡಿ ರಸ್ತೆ ಮಾಡಿಕೊಂಡು ಕಾಂಗ್ರೆಸ್ ಹೇಳೋದೇನು ಅಂತಂದರೆ ಓಟ್ ಚೋರಿ ಬೆಂಗಳೂರಲ್ಲಿ ಟಾರ್ನೇ ಚೋರಿ ಮಾಡ್ತೀರಾ ಟಾರ್ ಹಾಕಿದ್ರೆ ಟಾರೇ ಇರಲ್ಲ ಟಾರ್ ಚೋರಿ ಹಾಂ ಪೊಗಡಬಲ್ದಿತ್ತು ಟನಲ್ ರೋಡ್ ಅಂತೆ ಈ ಡಿ ಕೆ ಶಿವಕುಮಾರನ ಟನಲ್ ರೋಡ್ ಎಷ್ಟು ದೊಡ್ಡ ಸ್ಕ್ಯಾಮ್ ಇದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಇದೆ ಇದೇ ಡಿ ಕೆ ಶಿವಕುಮಾರ್ ಆಡಳಿತದಲ್ಲಿರುವಂಥ ಬೆಂಗಳೂರಲ್ಲಿ ಕಸ ಗುಡ್ಸೋಕ್ಕೆ ಮಿಷಿನ್ ನಲವತ್ತೇಳು ಮಿಷಿನ್ಗೆ ನೂರು ಕೋಟಿ ರೂಪಾಯಿ ಆಗುತ್ತೆ ನಲವತ್ತೇಳು ಕಸ ಗುಡಿಸುವ ಲಾರಿಗಳು ಮಿಷಿನ್ ಅಂತ ಹೇಳೋಕ್ಕೋಗಲ್ಲ ಇಟ್ಸ್ ಬೇಸಿಕಲಿ ಎ ಲಾರಿ ಲಾರಿಗೆ ಇಕ್ವಿಪ್ಮೆಂಟ್ ಫಿಕ್ಸ್ ಮಾಡಿರ್ತಾರೆ ಅದು ಬೆಂಗಳೂರಿನ ರಸ್ತೆಗಳನ್ನು ಆ ಲಾರಿಗಳು ಕಸ ಗುಡಿಸ್ತವೆ ನಲವತ್ತೇಳು ಲಾರಿಗೆ ನೂರು ಕೋಟಿ ರೂಪಾಯಿ ಆಗುತ್ತೆ ಆದರೆ ಡಿ ಕೆ ಶಿವಕುಮಾರನ ಬೆಂಗಳೂರಿನ ಆಡಳಿತದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಯಾವ ಕಾಂಗ್ರೆಸ್ ಏನೋ ಓಟ್ ಚೋರಿ ಓಟ್ ಚೋರಿ ಓಟ್ ಚೋರಿ ಅಂತ ಹೇಳಿ ನಮಗೆಲ್ಲ ಟೋಪಿ ಹಾಕ್ತಾರೋ ಅವ್ರು ಚೋರಿ ಮಾಡಿದರೆ ಇವ್ರು ಫೈಟ್ ಮಾಡ್ಕೊಳ್ಳಿ ನಮಗೇನು ಸಮಸ್ಯೆ ಇಲ್ಲ ಬಟ್ ಆದರೆ ಕರ್ನಾಟಕದಲ್ಲಿ ಬೆಂಗ್ ಕರ್ನಾಟಕದಲ್ಲಿ ಇವ್ರಿಗೆ ಕಾಂಗ್ರೆಸ್ಗೆ ನಾವು ವಿ ಗಿವನ್ ದ ಮ್ಯಾಂಡೇಟ್ ಇನ್ ಟೂ ತೌಸಂಡ್ ಟ್ವೆಂಟಿ ತ್ರೀ ಎಷ್ಟು ನಂಬಿಕೆ ಚೋರಿ ಮಾಡಿದಿರಾ ಬೆಂಗಳೂರಲ್ಲಿ ಕಸ ಗುಡಿಸೋ ಮಿಷಿನ್ಗಳಿಗೆ ನಲವತ್ತೇಳು ಮಿಷಿನ್ಗಳಿಗೆ ಆರುನೂರ ಹದಿಮೂರು ಕೋಟಿ ಬಾಡಿಗೆ ಕೊಟ್ಟು ಡಿ ಕೆ ಶಿವಕುಮಾರ ಮುನ್ಸಿಪಾಲ್ಟಿ ಕೈಯಲ್ಲಿ ಪರ್ಚೇಸ್ ಮಾಡಿಸ್ತಾವನೆ ಯಾವ ಮಟ್ಟದ ಭ್ರಷ್ಟಾಚಾರ ರೀ ಐ ಜಸ್ಟ್ ವಾಂಟ್ ಟು ಶೋ ಯು ನೋಡಿ ಕಸ ಕಸ ಬಳಿವ ಮಿಷನ್ಗೆ ಆರ್ನೂರ ಹದಿನೇಳು ಕೋಟಿ ಬಾಡಿಗೆ ಇವತ್ತಿನ ಮಾಧ್ಯಮಗಳು ಬಂದಿದೆ ಇದು ನೋಡಿ ಇದು ಕಸ ಗುಡ್ಸೋ ಮಿಷಿನು ಇಂಥ ನಲವತ್ತೇಳು ಮಿಷಿನಿಗೆ ನಲವತ್ತೇಳು ಲಾರಿಗಳಿಗೆ ನೂರು ಕೋಟಿ ರೂಪಾಯಿ ಆಗುತ್ತೆ ನೂರು ಕೋಟಿ ರೂಪಾಯಿ ಕೊಟ್ಟರೆ ಇಂಥ ಲಾರಿಗಳು ಗ್ರೇಟರ್ ಬೆಂಗ್ಳೂರು ಏನು ಪ್ರಾಧಿಕಾರಕ್ಕೆ ಸ್ವಂತ ಆಗುತ್ತೆ ಈಗ ಡಿ ಕೆ ಶಿವಕುಮಾರ್ ಏನು ಮಾಡ್ತಾವ್ರೆ ಅಂತಂದರೆ ಇದನ್ನು ಸ್ವಂತ ಮಾಡ್ಕೊಳ್ಳೋಕ್ಕೆ ನೂರು ಕೋಟಿ ಖರ್ಚು ಮಾಡ್ತಾ ಇಲ್ಲ ಇದನ್ನು ಯಾವನ ಹತ್ರ ಬಾಡಿಗೆಗೆ ತರೋದಂತೆ ಆ ಬಾಡಿಗೆಗೆ ಆರುನೂರ ಹದಿನೇಳು ಕೋಟಿ ಬಾಡಿಗೆ ಕ್ಯಾನ್ ಜಸ್ಟ್ ಇಮ್ಯಾಜಿನ್ ಯಾವ ಮಟ್ಟಕ್ಕೆ ಈ ಕಾಂಗ್ರೆಸ್ ಓಟ್ ಚೋರಿ ಓಟ್ ಚೋರಿ ಅನ್ಕೊಂಡು ನಮಗೆ ತಲೆ ಮೇಲೆ ಟೋಪಿ ಹಾಕೊಂಡು ಕಸ ಗುಡಿಸೋ ಮಿಷಿನು ಕಸ ಗುಡಿಸೋ ಲಾರಿ ನಲವತ್ತೇಳು ಲಾರಿನ ಆರಾಮಾಗಿ ನೋಡಿ ಇಲ್ಲೇ ಹಾಕಿದಾರೆ ನಾನೇನು ಹಾಕಿಲ್ಲ ನೂರು ಕೋಟಿ ಖರ್ಚು ಮಾಡಿದರೆ ನಲವತ್ತೇಳು ಯಂತ್ರಗಳು ಸ್ವಂತಕ್ಕೆ ಖರೀದಿ ಮಾಡಬಹುದು ನೋಡಿ ನೂರು ಕೋಟಿ ಖರ್ಚು ಮಾಡಿದ್ರೆ ನಲವತ್ತೇಳ ನಲವತ್ತಾರು ಈ ಲಾರಿಗಳು ಸ್ವಂತ ಆಗುತ್ತೆ ಆದರೆ ಆಮೇಲೆ ಅಲ್ಲ ನೋಡಿ ಯಾವ ಮಟ್ಟದ ಭ್ರಷ್ಟಾಚಾರ ಈ ಈ ಡಿ ಕೆ ಶಿವಕುಮಾರನ ಬೆಂಗಳೂರು ಈ ಬೆಂಗಳೂರನ್ನ ಕಾಂಗ್ರೆಸ್ ಅವ್ರಿಗೆ ಕೊಟ್ರದೇ ಡಿ ಕೆ ಶಿವಕುಮಾರನ್ಗೆ ಮೋಸ್ಟ್ಲಿ ಈ ರೀತಿ ಸ್ಕ್ಯಾಮ್ ಗಳು ಮಾಡಕ್ಕೋಸ್ಕರ ಅನ್ಸುತ್ತೆ ನೋಡಿ ಈ ತರ ಲಾರಿ ಈ ತರ ಕಸ ಗುಡಿಸೋ ಲಾರಿ ನೂರು ಕೋಟಿ ರೂಪಾಯಿ ಕೊಟ್ರೆ ಅರು ನಲ್ವತ್ತಾರು ಲಾರಿ ಬರ್ತದೆ ನೋಡಿ ನಲ್ವತ್ತಾರು ಲಾರಿ ಬರುತ್ತೆ ನೂರು ಕೋಟಿ ರೂಪಾಯಿ ವೆಚ್ಚ ಮಾಡಿದ್ರೆ ಇವ್ರೇನ್ ಮಾಡ್ತಾ ಇದಾರೆ ಅದ್ರ ಬದಲು ಆರ್ನೂರ ಹದಿನೇಳು ಕೋಟಿ ರೂಪಾಯಿ ಖರ್ಚು ಮಾಡಿ ಇದೇ ಡಿ ಕೆ ಶಿವಕುಮಾರ ಇದೇ ಗ್ರೇಟರ್ ಸೋಕಾಲ್ಡ್ ಗ್ರೇಟರ್ ಬೆಂಗಳೂರು ಡಿ ಕೆ ಶಿವಕುಮಾರನ ಡೇನೋ ಗ್ರೇಟರ್ ಬೆಂಗಳೂರಲ್ಲಿ ಆರ್ನೂರ ಹದಿನೇಳು ಕೋಟಿ ಬಾಡಿಗೆ ಬಾಡಿಗೆ ಕೊಟ್ಬಿಟ್ಟು ಈ ಮಿಷನ್ ತಗೊಂಬತ್ತಾರಂತೆ ನೋಡ್ರಿ ಯಾವ ಮಟ್ಟಕ್ಕೆ ಈ ಕಾಂಗ್ರೆಸ್ ಅವರು ಓಟ್ ಚೋರಿ ಓಟ್ ಚೋರಿ ಅನ್ಕೊಂಡು ಕಸ ಗುಡಿಸೋ ಮಿಷನ್ ಅಲ್ಲೂ ಕೂಡ ಚೋರಿ ಮಾಡ್ತಾವ್ರೆ ಎಂಥ ಎಂಥ ದುರದೃಷ್ಟಕರ ಪರಿಸ್ಥಿತಿಗೆ ನಾವೆಲ್ಲ ಬಂದು ನಿಂತಿದ್ದೀವಿ ಅಂತಂದ್ರೆ ನೋಡ್ರಿ ನಮ್ಮ ಹಣವನ್ನು ನಮ್ಮ ಟ್ಯಾಕ್ಸ್ ಹಣವನ್ನು ಯಾವ ರೀತಿ ಉಡಾಯಿಸಿ ಯಾವ ರೀತಿ ಲೂಟಿ ಮಾಡ್ತಾ ಇದೆ ಕಾಂಗ್ರೆಸ್ ಅನ್ನೋದಕ್ಕೆ ಅದು ಬೆಂಗಳೂರಲ್ಲೇ ಇನ್ಚಾರ್ಜ್ ಕೊಟ್ಟಿರೋದು ಈ ಡಿ ಕೆ ಶಿವಕುಮಾರ್ಗೆ ಇಂಥ ಸ್ಕ್ಯಾಮ್ಗಳನ್ನು ಗ್ರೇಟರ್ ಬೆಂಗಳೂರು ಅಧಿಕಾರಿಗಳ ಕೈಯಲ್ಲಿ ಮಾಡ್ಸಕ್ಕ ಇದು ನಮಗೆ ಗೊತ್ತಾಗ್ಬೇಕಾರೆ ಅಂತಾರ ವಿಚಾರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಹೆಂಗ್ರಿ ನೀವು ಅಪ್ರೂವ್ ಮಾಡ್ತೀರಾ ಇಂಥ ಸ್ಕ್ಯಾಮ್ಗಳನ್ನು ನೂರು ಕೋಟಿ ರೂಪಾಯಿ ಖರ್ಚು ಮಾಡಿದರೆ ನಲವತ್ತಾರು ಯಂತ್ರಗಳು ಅಂದರೆ ಈ ಲಾರಿಗಳು ಸ್ವಂತ ಆಗುತ್ತೆ ಪಾಲಿಕೆಗೆ ಅದು ಬಿಟ್ಟು ಆರ್ನೂರ್ ಹದಿನೇಳು ಕೋಟಿ ರೂಪಾಯಿ ಕೊಟ್ಟು ಬಾಡಿಗೆ ಕೊಟ್ಟು ತಗೊಂಬರೋ ಅಂತ ಓಟ್ ಚೋರಿ ಓಟ್ ಚೋರಿ ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ನಿಮಗೆ ಓಟ್ ಕೊಟ್ಟು ನಂಬಿಕೆ ಇಟ್ಟು ಬರೀ ಕರ್ನಾಟಕದಲ್ಲಿ ಸ್ಕ್ಯಾಮ್ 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 ಕರ್ನಾಟಕದಲ್ಲಿ ಏಳ್ನೂರು ಅತ್ಯಾಚಾರ ಪ್ರಕರಣ ರಿಜಿಸ್ಟರ್ ಆಗಿದೆ ಏನ್ ಗೆನ್ಸ್ ಕೇಳ್ತಾ ಅವ್ರ ಕರ್ನಾಟಕ ಪೊಲೀಸು ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಮಾನ ಚೋರಿ ಆಗ್ತಾ ಇದೆ ಸೆವೆನ್ ಹಂಡ್ರೆಡ್ ವುಮನ್ ಆರ್ ಬಿನ್ ರೇಪ್ಡ್ ಎಫ್ ಐ ಆರ್ ಎಫ್ ಐ ಆರ್ ಆಗಿದೆ ಕರ್ನಾಟಕದಲ್ಲಿ ಒಂದು ಕಾಲು ಲಕ್ಷ ಪೊಲೀಸರು ಗೆಣಸ್ ಕೇಳ್ತಾ ಇದಾರ ಹೆಣ್ಣು ಮಕ್ಕಳ ಮಾನ ಚೋರಿ ಆಗಿಲ್ಲ ನಾಚಿಕೆ ಆಗಲ್ಲ ನಿಮ್ಗೆ ಕಾಂಗ್ರೆಸ್ ಆಡಳಿತಕ್ಕೆ ಎಲ್ಲೋ ಎಲ್ಲೋಗಿದ್ದಾರೆ ಹೋಮ್ ಮಿನಿಸ್ಟ್ರು ಬೆಂಗಳೂರಲ್ಲಿ ನೂರ ಎಂಬತ್ತಕ್ಕೂ ಹೆಚ್ಚು ರೇಪ್ ರಿಜಿಸ್ಟರ್ ಆಗಿದೆ ಕರ್ನಾಟಕದಲ್ಲಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಏಳ್ನೂರು ರೇಪ್ ರಿಜಿಸ್ಟರ್ ಆಗಿದೆ ನಾಚಿಕೆ ಆಗಲ್ವಾ ಹೆಣ್ಣು ಮಕ್ಕಳ ಮಾನ ಚೋರಿ ಆಗ್ತಾ ಇದೆ ಯಾವ ನೈತಿಕತೆ ಇದೆ ಕಾಂಗ್ರೆಸ್ಗೆ ಕಸ ಗುಡ್ಸೋ ಮಿಷಿನ್ ನೂರ್ ಕೋಟಿ ರೂಪಾಯಿ ಕಸ ಗುಡ್ಸಕ್ಕೆ ನೂರ್ ನೂರ್ ಕೋಟಿ ರೂಪಾಯಿ ಕೊಟ್ರೆ ನಲವತ್ತಾರು ಲಾರಿ ನಿಮಗೆ ಸ್ವಂತ ಆಗುತ್ತೆ ನಿಮಗೆ ಪಾಲಿಕೆಗೆ ಸ್ವಂತ ಲಾರಿ ಬೇಡ ಯಾವನೋ ಹತ್ರನು ಆರ್ನೂರ ಹದಿನೇಳು ಕೋಟಿ ಕೊಟ್ಟು ಬಾಡಿಯಾಗಿ ತಗೊಂಡ್ಬಂದು ಮುಂಡಾ ಮೋಚ ಕೆಲಸಕ್ಕೆ ನೀವು ಕಾಂಗ್ರೆಸ್ ಅವರೇ ಬೇಕಾ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ ಬಿಹಾರ ಬಿಹಾರದಲ್ಲಿ ಓಟ್ ಚೋರಿ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ ಕಸ ಗುಡಿಸೋ ಮಿಷನ್ ಅಲ್ಲೂ ಕೂಡ ಚೋರಿ ಮಾಡ್ತೀರಾ ನಾಚಿಕೆ ಗಿಚಿಕೆ ಇಲ್ವಾ ಡಿ ಕೆ ಶಿವಕುಮಾರ್ ಯಾವುದೇ ಪ್ರಾಜೆಕ್ಟ್ ನಮಗೆ ಅನುಮಾನ ಬರೀ ಕಾಸ್ ಮಾಡೋಕೋಸ್ಕರ ಪ್ರಾಜೆಕ್ಟ್ ಗಳು ಮಾಡ್ತಾರ ಒಂದು ಕಸ ಗುಡಿಸೋ ಮಿಷಿನ್ ಅಲ್ಲಿ ಕಸ ಗುಡಿಸೋ ಲಾರಿನಲ್ಲಿ ಐನೂರು ಕೋಟಿ ಸ್ಕ್ಯಾಮ್ ಮಾಡಿದ್ದಾರೆ ನೂರು ಕೋಟಿ ಕೊಟ್ರೆ ನಲವತ್ತಾರು ಕಸ ಗುಡಿಸೋ ಲಾರಿಗಳು ಬರ್ತವೆ ಅದನ್ನ ಬಿಟ್ಟು ಓ ಆರ್ನೂರು ಹದಿನೇಳು ಕೋಟಿ ಯಾರ ಮನೆ ಮೋಚಕೋ ನೀವೆಲ್ಲ ಮಂತ್ರಿ ಆಗಿರೋದು ಡೆಪ್ಯೂಟಿ ಸಿಎಂಗಳಾಗಿರೋದು ನಾಚಿಕೆ ಗೀಚಿಕೆ ಏನಿಲ್ವಾ ಬರೀ ಮುಂಡಾಮೋಚ ಕಾರ್ಯಕ್ರಮನೇನಾ ಬರೀ ಜನರ ದುಡ್ಡನ್ನ ತಿನ್ನೋದೇನಾ ನಿಮ್ಮ ಕೆಲಸ ಥೂ ನಿಮ್ಗೆ ಯೋಗ್ಯತೆ ಬೆಂಕಿ ಹಾಕ ಆ ಹೊಟ್ಟೆ ಅನ್ನ ತಿಂದ್ರೆ ಹೆಂಗರೋ ಹೋಗುತ್ತೆ ನಿಮ್ಗೆ ಅದ್ ಹೆಂಗ್ ಜೀರ್ಣ ಆಗುತ್ತೆ ಬರೀ ಜನಗಳ ದುಡ್ಡನ್ನ ದೇಪೋ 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 ಇದನ್ನ ನೀವು ಚೋರಿ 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 ಓಟ್ ಚೋರಿ ಎಲ್ಲ ಕಣೋ ಕಳೆದ ಮೂರು ವರ್ಷದ ಕಾಂಗ್ರೆಸ್ ಆಡಳಿತದಲ್ಲಿ ನೀವು ಎಷ್ಟು ನಮ್ಮ ನಂಬಿಕೆಯನ್ನು ಚೋರಿ ಮಾಡಿದ್ದೀರಾ ಅದನ್ನು ಜನರಿಗೆ ಹೇಳಿ ನಿಮಗೆ ಬಿ ಜೆ ಪಿ ಮುಂಡಾ ಮುಚ್ಚುತ್ತೆ ಅಂತ ನಿಜವಾಗ್ಲೂ ಹೇಳ್ತೀನಿ ಕಾಂಗ್ರೆಸ್ಗೆ ಬಿ ಜೆ ಪಿ ಏಳು ಮಾಡಿಸಿದ ಪಾರ್ಟಿ ಚೆನ್ನಾಗಿ ಇವರನ್ನ ಚೆನ್ನಾಗ ಹಾಕೊಂಡು ಚೆನ್ನಾಗಿ ಹಾಕೊಂಡು ರುಬ್ಬೋದು ಬಿಜೆಪಿ ನಿಜವಾಗ್ಲೂ ನಾನು ಪಿನ ಮುಂಚೆ ತುಂಬಾ ದ್ವೇಷಿಸ್ತಾ ಇದ್ದೆ ಈ ಕಾಂಗ್ರೆಸ್ಸಿನ ವೈಫಲ್ಯ ಅಪ್ಪ ಈ ಈ ಡಿ ಕೆ ಶಿವಕುಮಾರನ್ನ ಮಡ್ಕೊಂಡಿರೋದು ಮೋಸ್ಟ್ಲಿ ಇಂತ ಕೆಲಸ ಮಾಡಕ್ಕೆ ಕಾಂಗ್ರೆಸ್ ಅಂತ ಅನ್ಸುತ್ತೆ ನಾಚಿಕೆ ಗೀಚ್ಕೆ ಏನಾಗಲ್ಲ ಕಾಂಗ್ರೆಸ್ಗೆ ಓಟು ಚೋರಿ ಅಂತ ಹೇಳಿ ಬೀದಿನೆಲ್ಲ ಮಲ್ಕೊಂತೀರಾ ಇವಾಗ ಪಾಲಿಕೆನಲ್ಲಿ ಅದು ಏನು ನಾಚಿಕೆ ಗಿಚಿಕೆ ಅನ್ನಿಲ್ವಲ್ಲ ಗ್ರೇಟರ್ ಬೆಂಗಳೂರು ಗ್ರೇಟರ್ ಬೆಂಗಳೂರು ಅಂತ ಹೇಳ್ಬೇಡಿ ಗ್ರೇಟರ್ ಚೋರಿ ಬೆಂಗಳೂರು ನಿಮ್ದು ಚೋರಿ ಬೆಂಗಳೂರು ಬರೀ ದೇಪಕ್ಕೋಸ್ಕರ ಈ ಗ್ರೇಟರ್ ಬೆಂಗಳೂರನ್ನ ಮಾಡಿ ಇಲ್ಲಿ ಬರೋ ಸ್ಕೀಮ್ಗಳನ್ನೆಲ್ಲ ತಿಂದು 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 ಅನ್ನ ಹೊಟ್ಟೆಗೆ ಅನ್ನ ತಿಂತಿರೋ ಅಥವಾ ಕಾಸನ್ ತಿಂತಿರೋ ನೀವು ನೂರು ಕೋಟಿ ರೂಪಾಯಿಗೆ ಬರೋ ಲಾರಿಗಳನ್ನ ಆರ್ನೂರ ಹದಿನೇಳು ಕೋಟಿ ತಂದೆ ತರಕ್ಕೆ ಸ್ಕೀಮ್ ಹಾಕಿದನ ಡಿ ಕೆ ಶಿವಕುಮಾರ ಗ್ರೇಟರ್ ಬೆಂಗ್ಳೂರ್ ಕಮಿಷನರ್ ಕೈಯಲ್ಲಿ ನಾಚಿಕೆ ಗೀಚಿಕೆ ಏನಿಲ್ವಾ ಅಲ್ಲ ಫೈನಾನ್ಸ್ ಅವ್ರು ಹೆಂಗ್ ಅಪ್ರೂವ್ ಮಾಡ್ತೀರಾ ಅಲ್ಲ ಫೈನಾನ್ಸು ಏನೋ ಸಿದ್ದರಾಮಯ್ಯನ ಕೈಯಲ್ಲಿದೆ ಸಿದ್ದರಾಮಯ್ಯ ಅವ್ರ ಕೈಯಲ್ಲಿದೆ ಫೈನಾನ್ಸ್ ಸೆಕ್ರೆಟರಿ ಇರ್ತಾನೆ ಇಂಥ ಸ್ಕ್ಯಾಮ್ ಫೈನಾನ್ಸ್ ಸೆಕ್ರೆಟರಿ ಹಿಂಗ ಅಪ್ರೂವ್ ಮಾಡ್ತೀರಾ ನೀವು ಏಯ್ ಏನ್ರಾ ನಿಮ್ಮ ಕೈಗೆ ಆಡಾಳ್ದಕ್ಕ ಅವನು ಬಿಜೆಪಿಯನ್ನು ಬಂದ್ರು ಇದೇ ಬಾಳು ಜೆ ಡಿ ಎಸ್ ಅವ್ನ್ ಬಂದ್ರು ಇದೇ ಬಾಳು ಕಾಂಗ್ರೆಸ್ ಅನ್ ಬಂದ್ರು ಇದೇ ಬಾಳು ಬರೀ ನಾವು ಕಟ್ರ ತೆರಿಗೆನ ತಿಂದು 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 ಒಬ್ಬನು ಹೆಲಿಕಾಪ್ಟರ್ ತಗೊಂಬತ್ತಾನೆ ಒಬ್ಬನು ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ ಮಾಡ್ತಾನೆ ಇನ್ನೊಬ್ಬನು ಮಕ್ಳ ಮರಿನ ಫಾರಿನಲ್ಲಿ ಆಸ್ತಿ ಮಾಡ್ತಾನೆ ಇಲ್ಲಿ ನೋಡಿದ್ರೆ ನಮ್ಮ ಕಬ್ಬು ಬೆಳೆಗಾರರು ಬೀದಿಲ್ ಇದಾರೆ ಅಪ್ಪ ನೀವು ನಿಜವಾಗ್ಲೇ ಹೇಳ್ತೀನಿ ನಿಮ್ಮ ಮೂರೂ ಪಾರ್ಟಿಯವರು ಮುಂಡಾಮೋಚಕ್ಕೆ ಇರೋದು ಅನ್ನೋದನ್ನ ಯಾವುದೇ ಡೌಟ್ ಇಲ್ಲ ಕ್ಯಾ ಕ್ಯಾನ್ ವಿ ಕ್ಯಾನ್ ಯು ಬೆಂಗಳೂರು ಅವ್ರೆ ಕ್ಯಾನ್ ಯು ಜಸ್ಟ್ ಬಿಲೀವ್ ಬೆಂಗ ಬೆಂಗಳೂರು ರೋಡನ್ನ ಕಸ ಗುಡ್ಸಕ್ಕೆ ನೂರು ಕೋಟಿ ರೂಪಾಯಿ ಕೊಟ್ರೆ ನಲವತ್ತ ಆರು ಲಾರಿ ಬರ್ತವೆ ಕಸ ಗುಡಿಸೋ ಲಾರಿಗಳು ನೂರು ಕೋಟಿ ರೂಪಾಯಿಗೆ ನಲ್ವತ್ತಾರು ಲಾರಿ ಬರ್ತದೆ ಇವರು ಪಾಲಿಕೆಯವರು ಸ್ವಂತಕ್ಕೆ ಲಾರಿ ತರ್ತಾ ಇಲ್ಲ ಕಸ ಗುಡ್ಸಕ್ಕೆ ಬದಲಾಗಿ ನೂರು ಕೋಟಿ ರೂಪಾಯಿ ಕೊಟ್ರೆ ಸ್ವಂತ ಲಾರಿ ಬರ್ತದೆ ಬೇಡ ಅವರಿಗೆ ಆರ್ನೂರ ಹದಿನೇಳು ಕೋಟಿ ಬಾಡಿಗೆ ಕೊಟ್ಟು ಅಂದ್ರೆ ಆರ್ನೂರ ಹದಿನೇಳು ಕೋಟಿ ಕೊಟ್ಟು ಬಾಡಿಗೆಗೆ ಏ ಯಾರಮ್ಮ ಯಾರನ್ನು ಮುಂಡಾಮೋಚಕ ನೀವು ನಡೆಸ್ತಾರ ಸರ್ಕಾರ ಹಾ ಹಿಂಗೆ ದುಡ್ಡು ಮಾಡಿ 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 ಎಚ್ ಎಲ್ನಲ್ಲಿ ನಾಲ್ಕು ಐದು ಹೆಲಿಕಾಪ್ಟರು ಐದಾರು ಪ್ರೈವೇಟ್ ಜೆಟ್ಗಳು ಸದಾಶಿವನದಲ್ಲಿ ಮನೆ ಸಾವಿರಾರು ಕೋಟಿ ರೂಪಾಯಿ ಡಿಕ್ಲರೇಷನ್ ನಿಮ್ಮ ಮುಂಡಾ ಮೋಚಿ ಬರೀ ಜನಗಳ ದುಡ್ಡನ್ನ ನಂಬಿಕೆನ ಚೋರಿ ಮಾಡಿ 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 ಯಾವ ಮಟ್ಟಕ್ಕೆ ಬಂದಿರೋ ಯಾವ ನೈತಿಕತೆ ಇದೆಯಾ ಕಾಂಗ್ರೆಸ್ ಅವ್ರಿಗೆ ಸಿದ್ದರಾಮಯ್ಯವ್ರೆ ಬೆಂಗಳೂರನ್ನ ಡಿ ಕೆ ಶಿವಕುಮಾರ್ ಕೊಟ್ಟರು ಅದು ಈ ಥರ ಸ್ಕ್ಯಾಮ್ ಮಾಡಾಕ ಅಲ್ರಿ ಗ್ರೇಟರ್ ಬೆಂಗ್ಳೂರ್ ಚೇಂಜ್ ಮಾಡಿದ್ರೆ ಗ್ರೇಟರ್ ಬೆಂಗಳೂರು ನಾವ್ ಏನು ಕೇಳಿಲ್ಲ ಬಿ ಬಿ ಎಂ ಪಿ ಹೋಗಿ ಗ್ರೇಟರ್ ಬೆಂಗಳೂರು ಮಾಡಿದ್ರೆ ಐದು ಸಪರೇಟ್ ಕಾರ್ಪೊರೇಷನ್ ಮಾಡಿದ್ವಿ ಬಟ್ ಆದ್ರೆ ನಿಮ್ಮ ನಿಮ್ಮ ಆಡಳಿತದಲ್ಲಿ ಇಷ್ಟು ದೊಡ್ಡ ಚೋರಿಗಳು ಇದೆಯಲ್ಲ ಒಂದು ಕಸ ಗುಡಿಸೋ ಮಿಷಿನಲ್ಲಿ ಅಲ್ಲಿ ಒಂದು ಕಸ ಗುಡಿಸೋ ಮಿಷಿನಲ್ಲಿ ಅಲ್ಲಿ ನಿಮ್ಮ ಡಿ ಕೆ ಶಿವಕುಮಾರ ಆರ್ನೂರ ಹದಿನೆಂಟು ಕೋಟಿ ರೂಪಾಯಿ ಬಾಡಿಗೆ ತಗೊಂಡ್ ಬರ್ತಾರಂತೆ ಕೋಟಿ ರೂಪಾಯಿ ಕೊಟ್ಟರೆ ನಲವತ್ತಾರು ಮಿಷಿನ್ ಸ್ವಂತಕ್ಕೆ ಬರ್ತದೆ ನಲವತ್ತಾರು ಲಾರಿಗಳು ಮುಂಡಾ ಮೋಚ ಮುಂಡಾ ಮೋಚಾ ಯಾರನ್ನು ಮುಂಡಾ ಮೋಚ್ತೀರಾ ನೀವೆಲ್ಲ ನಿಜವಾಗಲೂ ಮೂರೂ ಬಿಜೆಪಿ ಬಿಜೆಪಿಯವ್ರು ಬಿಡಿ ನಾವು ಈ ಬಿಜೆಪಿ ಬಗ್ಗೆ ಏನು ಮಾತಾಡಲ್ಲ ಬಿಜೆಪಿಯವ್ರಿಗಿಂತ ಕಾಂಗ್ರೆಸ್ ಅವ್ರಿಗೆ ಏನು ಕಡಿಮೆ ಇಲ್ಲ ಅಲ್ರಿ ನೂರ್ ಅಲ್ರಿ ನೂರು ಕೋಟಿ ರೂಪಾಯಿಗೆ ನಲ್ವತ್ತಾರು ಕಸ ಗುಡಿಸೋ ಲಾರಿಗಳು ಬರ್ತವೆ ಇದೇ ಡಿ ಕೆ ಶಿವಕುಮಾರ್ ಆಡಳಿತದಲ್ಲಿ ಬೆಂಗಳೂರು ಇನ್ಚಾರ್ಜ್ ಅಪ್ಪ ನಾನು ಬೆಂಗಳೂರು ಇನ್ಚಾರ್ಜ್ ಬೆಂಗಳೂರು ಇನ್ಚಾರ್ಜ್ ಡಿ ಕೆ ಶಿವಕುಮಾರ್ ಆರ್ನೂರ ಹದಿನೆಂಟು ಕೋಟಿ ರೂಪಾಯಿ ಕೊಟ್ಬಿಟ್ಟು ಬಾಡಿಗೆ ಯಾರು ತಲೆ ಮೇಲೆ ಟೋಪಿ ಹಾಕೋದು ಡಿ ಕೆ ಶಿವಕುಮಾರ ಅಧಿಕಾರಿಗಳನ್ನ ಮಡ್ಕೊಂಡು ಸೀಕ್ರೆಟ್ ಮೀಟಿಂಗು ಹಾ ಏನು ಹೇಳಿದೆ ಡಿ ಕೆ ಶಿವಕುಮಾರ್ ಧರ್ಮಸ್ಥಳದ ತನಿಖೆ ಡಬ್ಬ ನೋಡು ಅಫಿಡವಿಟ್ ಹಾಕೋರು ಇವಾಗ ನಿಮ್ಮ ಎಸ್ ಐ ಅವರು ನಿಮ್ಮ ಸರ್ಕಾರದಲ್ಲಿ ರಚನೆ ಮಾಡಿದಂಥ ಎಸ್ ಐ ಟಿ ಅವರು ಹೈಕೋರ್ಟ್ಗೆ ಅಫಿಡವಿಟ್ ಹಾಕಿದ್ದಾರೆ ಪಳ ಉಳಿಕೆಗಳು ಮತ್ತೆ ನಿಗೂಢ ಸಾವುಗಳು ಆಗಿದೆ ಧರ್ಮಸ್ಥಳದಲ್ಲಿ ಮತ್ತೆ ಯಾವ ಮುಖ ಇಟ್ಕೊಂಡು ಸ್ಟೇಟ್ಮೆಂಟ್ ಕೊಟ್ಟೆ ಡಿ ಕೆ ಶಿವಕುಮಾರ್ ಯಾ ಏನು ಹೇಳ್ದು ಡಬ್ಬ ಅದು ಅದು ಖಾಲಿ ಡಬ್ಬ ಖಾಲಿ ಡಬ್ಬ ಅಲ್ಲಾದ್ರು ಅಸ್ಥಿ ಪಂಚಗಳು ಸಿಕ್ಕಿವೆ ನೀ ಕೂಡ ಸಾವಳಾಗಿದೆ ಅಂತ ನಿಮ್ಮ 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 ಸರ್ಕಾರ ರಕ್ಷಣೆ ಮಾಡರ ಎಸ್ ಐ ಟಿ ಹೈಕೋರ್ಟ್ ಗೆ ಅಫಿಡೇವಿಟ್ ಹಾಕಿದೆ ಯಾವ ಮುಖ ಇಟ್ಕೊಂಡು ಖಾಲಿ ಡಬ್ಬ ಅಂತ ಹೇಳಿದೆ ಕೆ ಶಿವಕುಮಾರ್ ಯಾ ಯಾರನ್ನ ಕೊಲೆಗಾರನ್ನ ರಕ್ಷಣೆ ಮಾಡಕ್ಕೋಸ್ಕರ ಖಾಲಿ ಡಬ್ಬ ಅಂತೇಳಿದ ತಾವ ಅವತ್ತು ಹ ಇವತ್ತು ಅದೇ ಎಸ್ ಐ ಟಿ ಅದೇ ಎಸ್ ಐ ಟಿ ಅಫಿ ಏನೋ ಹೈಕೋರ್ಟ್ ಗೆ ಅಫಿಡೇವಿಟ್ ಹಾಕಿದೆ ಪಳೆವಳಿಕೆ ಸಿಕ್ಕಿದೆ ಅಹಿತಕರ ಘಟನೆಗಳು ನಡೆದಿದೆ ಸಾವುಗಳಾಗಿದೆ ಪಳವಳಿಕೆ ಸಿಕ್ಕಿದೆ ಇಲ್ಲಿ ಒಂದು ನಿಗೂಢವಾದಂತ ಏನು ಒಂದಷ್ಟು ಸಾವುಗಳಾಗಿದೆ ಅಂತ ಇದೇ ಇದೇ ಎಸ್ ಐ ಟಿ ಅವರು ಇದೇ ಎಸ್ ಐ ಟಿ ಅವರು ಹೈಕೋರ್ಟ್ಗೆ ಅಫಿಡವಿಟ್ ಹಾಕೋರೆ ಯಾವ ಮುಖ ಇಟ್ಕೊಂಡು ಡೆಪ್ಯೂಟಿ ಮುಖ್ಯಮಂತ್ರಿ ಓಹೋ ಡೆಲ್ಲಿನಲ್ಲಿ ತಾವು ನಾನು ಸಿ ಎಂ ಆಗಬೇಕಂತ ನೀನು ಸಿ ಎಂ ಆಗೋಕ್ಕೋಸ್ಕರ ಏನು ಬೇಕಾರೆ ಮಾತಾಡಪ್ಪ ಓ ಏನೋ ಎಸ್ ಐ ಟಿ ಖಾಲಿ ಡಬ್ಬ ಅಂತ ಹೇಳದಂತ ಡಿ ಕೆ ಶಿವಕುಮಾರ್ ಅವರಿಗೆ ಗೊತ್ತಾಗ್ಬೇಕು ನೆನ್ನೆ ಇದೆ ಎಸ್ ಐ ಟಿ ಅವರು ಖಾಲಿ ಡಬ್ಬ ಅಲ್ಲ ಒಂದು ನಿಗೂಢವಾದಂತ ಸಾವುಗಳು ಒಂದು ನಿಗೂಢವಾದಂತ ಒಂದು ವ್ಯವಸ್ಥೆ ಅಲ್ಲಿ ಇದೆ ಅಂತ ಅಫಿಡಾವಿಟ್ ಹಾಕೋರೆ ಈಗ ಏನ್ ಹೇಳ್ತೀಯಪ್ಪ ಡಿ ಕೆ ಶಿವಕುಮಾರ್ ನಾನು ಸಿಎಂ ಹೋಗ್ಬೇಕು ನೀನ್ ಸಿಎಂ ಆಗ್ತಿಯಲ್ಲ ಗೊತ್ತಿಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಂ ಎಲ್ ಎ ಕೂಡ ಆಗಿ ಗೆಲ್ಲಲ್ಲ ನೀನು ದಿಸ್ ಇಸ್ ಮೈ ಪ್ರಿಡಿಕ್ಷನ್ ಹೋಗು ಯಾವ ಮಠದಲ್ಲಿ ಬೇಕಾದ್ರೆ ಕೇಳ್ಕೊಂಬ ನಾನು ಮಠ ಅಲ್ಲ ನಾನು ನನ್ನ ನಂಬಿಕೆ ಮೇಲೆ ಹೇಳ್ತೀನಿ ಫಾರ್ ಗೆಟ್ ಅಬೌಟ್ ಯು ನನ್ ಗೊತ್ತಿಲ್ಲ ನಿನ್ ಸಿ ಎಂ ಆಗ್ತಿಯೋ ಬಿಡ್ತೀಯೋ ಬಟ್ ಈ ಭ್ರಷ್ಟಾಚಾರ ಇದೆಯಲ್ಲ ಬೆಂಗಳೂರು ಇನ್ಚಾರ್ಜ್ ಭ್ರಷ್ಟಾಚಾರ ಇವಾಗ ಸುರಂಗ ಅದರಲ್ಲಿ ಎಷ್ಟು ಕೋಟಿ ದೆಬ್ ಗೊತ್ತಿಲ್ಲ ಒಂದು ಕಸ ಗುಡಿಸೋ ಮಿಷಿನ್ ಅಲ್ಲಿ ಕಸ ಗುಡಿಸೋ ನಲ್ವತ್ತಾರು ಮಿಷಿನ್ ಅಲ್ಲಿ ನೂರು ಕೋಟಿ ರೂಪಾಯಿ ಕೊಟ್ರೆ ಪಾಲಿಕೆಗೆ ಸ್ವಂತ ಲಾರಿಗಳು ಬರ್ತವೆ ನೂ ಅದ್ರಲ್ಲಿ ಐನೂರು ಕೋಟಿ ಸ್ಕ್ಯಾಮು ಆರ್ನೂರ ಹದಿನೆಂಟು ಕೋಟಿ ಬಾಡಿಗೆ ಯಾಕೆ ಯಾವ್ದೋ ನಮ್ಮ ನಾವು ನಾವು ಕಷ್ಟಪಟ್ಟು ತೆರಿಗೆ ಕೊಡ್ತೀವಿ ಇವ್ರುಗಳು ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ ಲೂಟಿ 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 ಅಲ್ಲಿ ಬಿಜೆಪಿಯವ್ರನ್ನ ಚೋರಿ ಅಂತಿರಲ್ವಾ ಕಸ ಗುಡಿಸೋ ಮಿಷಿನ್ ಅಲ್ಲೂ ಚೋರಿ ಮಾಡ್ತಿರಲ್ರು ಐನೂರು ಕೋಟಿ ಏಯ್ ಗ್ರೇಟರ್ ಬೆಂಗ್ಲಾ ಅಧಿಕಾರಿಗಳ ನಿಮ್ಮನ್ನ ನಿಜವಾಗ್ಲೂ ನಾನು ಸಿಎಂ ಆದ್ರೆ ನೇಣಾಕ್ಸ್ ಬಿಡ್ತೀನಿ ನಿಮ್ಗೆ ಈ ಯಾವ ಮಟ್ಟದ ಭ್ರಷ್ಟಾಚಾರ ಮಾಡ್ತಾ ಇದ್ದೀರಾ ನೀವು ಅಂತಂದ್ರೆ ಟಾರ್ ಹಾಕಿದ್ರೆ ಟಾರ್ ಹಾಕಿದ್ರೆ ಮೂರ್ ದಿವಸ ಟಾರ್ ಬರಲ್ಲ ಬರೀ ಗುಂಡಿ ರಸ್ತೆ ಕಸ ಅಂತ ತಗೊಂಡೋಗಿ ಬೆಂಗಳೂರು ಕಸ ತಗೊಂಡೋಗಿ ಹಳ್ಳಿಗಳಲ್ಲಿ ದೊಬ್ಬಳಾಪುರ ಆನೆ ಅಲ್ಲಿ ಇಲ್ಲಿ ಬಿಸಾಕಿ ಅವ್ರಗಳಿಗೆಲ್ಲ ರೋಗ ತಗೊಂಡ್ಬಂದು ಕುಡಿಯೋ ನೀರನ್ನ ಬಿಲ್ಡ್ರಿಗೆ ಮಾರ್ಕೊಂಡು ಜನರಿಗೆ ಬಿಂದೆ ಇಡ್ಕೊಂಡು ಕಾಯ್ಬೇಕು ಮಳೆ ಬಂದ್ರೆ ಬೆಂಗಳೂರಿನ ರಸ್ತೆಗಳು ಕೆರೆ ಆಗುತ್ತೆ ನಾಚ್ ಇದನ್ನ ಗ್ರೇಟರ್ ಬೆಂಗ್ಳೂರ್ ಅನ್ಬೇಕಾ ಪ್ರತಿ ಮ ಪ್ರತಿ ಮೂರನೇ ಮನೆಯಲ್ಲೂ ಕ್ಯಾನ್ಸರ್ ಇದೆ ಬೆಂಗಳೂರಲ್ಲಿ ನಾಚಿಕೆ ಆಗಲ್ವಾ ಕಿದ್ವಾಯ್ ಏನಕ್ಕಿದೆ ಕಿದ್ವಾ ಇರೋದು ಅಲ್ಲಿ ಹೋಗವ್ರಿಗೆ ಏನೋ ಏನೋ ಸಾವಿನ ಮನೆಯ ಕಿದ್ವಾಯಿ ಒಂದು ಕಿದ್ವಾಯಿ ಸಂಸ್ಥೆ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಕ್ಯಾನ್ಸರ್ ಯಾಕೆ ಬರ್ತಾ ಇದೆ ಏನೇನು ವಿಷ ಆಗ್ತಾ ಇದೆ ಜನರ ಜೀವನ ಏನಾಗ್ತಾ ಇದೆ ಜೀವನ ಶೈಲಿಯನ್ನು ಏನು ಬದಲಾವಣೆ ಮಾಡಬೇಕು ಬೆಂಗಳೂರಲ್ಲಿ ಒಂದು ಪಾಯಿಂಟ್ ಮೂರು ಕೋಟಿ ಗಾಡಿಗಳಿವೆ ಅವು ಪ್ರತಿದಿನ ಹೊಗೆ ಬಿಡುತ್ತೆ ಕಾರ್ಬನ್ ಡೈಆಕ್ಸೈಡ್ ಬಿಡುತ್ತೆ ಆ ವಿಷವನ್ನ ಕುಡಿದು ಇಲ್ಲಿರೋ ಜನ ಸಾಯ್ತಾ ಇದ್ದಾರೆ ಕ್ಯಾನ್ಸರ್ ಬರ್ತಾ ಇದೆ ಏಯ್ ರೆಕಮೆಂಡ್ ಮಾಡೋಕ್ಕಾಗಲ್ವ ಕಿದ್ವಾಯಿ ಕಿದ್ವಾಯಿಯವರು ಏನಕ್ಕೆ ಕಿದ್ವಾಯಿ ಮಾಡ್ಕೊಂಡ್ರೆ ನೀವು ಸಂಶೋಧನಾ ಕೇಂದ್ರ ಏನು ಗೆಣಸ್ ಒಂದು ರೆಕಮೆಂಡೇಶನ್ ಮಾಡಲ್ಲ ನೀವು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಪ್ರತಿ ಮೂರನೇ ಮನೆಯಲ್ಲಿ ಕ್ಯಾನ್ಸರ್ ಇದರಿ ಪೊಲ್ಯೂಷನ್ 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 ಒಂದು ಪಾಯಿಂಟ್ ನಾಲ್ಕು ಕೋಟಿ ಜನ ಇದಾರೆ ಅದರಲ್ಲಿ ಒಂದು ಪಾಯಿಂಟ್ ಮೂರು ಕೋಟಿ ಗಾಡಿಗಳೇ ಇದೆ ಆ ಒಂದು ಪಾಯಿಂಟ್ ಮೂರು ಕೋಟಿ ಗಾಡಿಗಳು ಒಗೆ ಬಿಡುತ್ತೆ ಆ ಕಸ ಗುಡಿಸೋದ್ರಲ್ಲೂ ಸ್ಕ್ಯಾಮು ಆಯ್ತಾ ಆ ಕಸ ಎತ್ತೋದ್ರಲ್ಲೂ ಸ್ಕ್ಯಾಮು ಕುಡಿಯೋ ನೀರಲ್ಲಿ ಸ್ಕ್ಯಾಮು ಟಾರ್ ಹಾಕೋದ್ರಲ್ಲಿ ಸ್ಕ್ಯಾಮು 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 ಮತ್ತ ಏನು ಉಳಿಸೋರೇ ಯಾವ ನೈತಿಕತೆ ಇದೆ ಕಾಂಗ್ರೆಸ್ ಅವ್ರಿಗೆ ಯಾವ ನೈತಿಕತೆ ಇದೆ ನಮ್ಮನ್ನ ಗುಬೆ ಮಾಡಕ್ಕೆ ನಿಮ್ಮ ಕೈಗೆ ಅಧಿಕಾರ ಕೊಟ್ಟು ಎರಡ್ ಸಾವಿರದ ಇಪ್ಪತ್ ಕರ್ನಾಟಕದ ಜನ ತಪ್ಪು ಮಾಡಿದ್ರ ಅಲ್ಲಿ ನೋಡಿದ್ರೆ ಕಬ್ಬು ಬೆಳೆಗಾರರು ಬೆಲೆ ಸಿಕ್ಕಿಲ್ಲ ಅಂತ ಬೀದಿಲ್ ಕೂತವ್ರೆ ಒಂದು ಕಸ ಗುಡ್ಸೋ ಮಿಷಿನ್ ಅಲ್ಲಿ ಐನೂರು ಕೋಟಿ ದುಡ್ಡು ಮಾಡ್ತಿರಲ್ರು ಹೊಟ್ಟೆಗೆ ಏನೋ ತಿಂತೀರಾ ತಿಪ್ಪೆಯಲ್ಲಿ ಗೊಬ್ಬರ ತಿಂತೀರಾ ಕಾಂಗ್ರೆಸ್ ಅವರು ಬೆಂಗಳೂರು ಇನ್ಚಾರ್ಜ್ ಡಿ ಕೆ ಶಿವಕುಮಾರ್ ಆರ್ ಯು ಕ್ಯಾನ್ ಯು ಆನ್ಸರ್ ಒಂದು ಕಸ ಗುಡ್ಸೋ ಒಂದು ಕಸ ಗುಡ್ಸೋ ಸ್ಕೀಮಲ್ಲಿ ನೂರು ಕೋಟಿ ರೂಪಾಯಿ ಕೊಟ್ರೆ ನಲ್ವತ್ತಾರು ಲಾರಿ ಬರ್ತವೆ ಬಾಡಿಗೆಗೆ ಆರ್ನೂರ ಹದಿನೆಂಟು ಕೋಟಿ ರೂಪಾಯಿ ಯಾರ ಮನೆ ಮುಂಡಾ ಮುಗಿಸ್ತಾ ಇದ್ದೀರಾ ನಿಮ್ಮನ್ನ ನಂಬಿ ಕಾಂಗ್ರೆಸ್ಗೆ ಓಟ್ ಹಾಕಿ ಜನರಿಗೆ ಏನ್ ಸಿಕ್ತು ಬರೀ ಸ್ಕ್ಯಾಮ್ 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 ಇಷ್ಟೇ ಹೇಳಕ್ಕಾಗದು ಅದು ಬಿಟ್ಟಾಗಿ ಅಧಿಕಾರ ಕೊಟ್ಟಿರೋ ಬಿ ಜೆ ಪಿ ಕಾಂಗ್ರೆಸ್ ಕತೆ ಆದರೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರೀಲ್ಲ ಅಧಿಕಾರಕ್ಕೆ ಬರೋ ಬರೋ ಅನ್ನೋ ಲಕ್ಷಣ ಕೂಡ ಇಲ್ಲ ಯಾವುದು ಗೊತ್ತಾ ಆಮ್ ಆದ್ಮಿ ಪಾರ್ಟಿ ಆಮೇಲೆ ಈ ಆಮ್ ಆದ್ಮಿ ಪಾರ್ಟಿಯವರು ಈ ಆಮ್ ಆದ್ಮಿ ಪಾರ್ಟಿನಲ್ಲಿ ನೋಡಿ ಅಧಿಕಾರಕ್ಕೆ ಬರೀಲ್ಲ ಈ ಆಮ್ ಆದ್ಮಿ ಪಾರ್ಟಿಯವರು ಯಾರೋ ಸಕಲೇಶ್ಪುರ ಗುಂಡಪ್ಪ ಸೀತಾರಾಮ ಎಲ್ಲೆಲ್ಲ ಹೋಯ್ತವ್ರು ಇವರು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ ಚಿಕ್ಕಮಂಗ್ಳೂರಲ್ಲಿ ಈ ಯಾರೋ ಈ ಗುಂಡಪ್ಪ ಈ ಬಿ ಜೆ ಪಿಯವರು ಬಿ ಜೆ ಪಿ ಕಾಂಗ್ರೆಸ್ ಒಂದು ಕತೆ ಅಂತಂದರೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿಲ್ಲ ಇನ್ನು ಇವರು ಯಾರೋ ಈ ಆಮ್ ಆದ್ಮಿ ಪಾರ್ಟಿಯವರು ಪಾಪ ಆಮ್ ಆದ್ಮಿ ಪಾರ್ಟಿ ಒಳ್ಳೇದು ಬಟ್ ಆಮ್ ಆದ್ಮಿ ಪಾರ್ಟಿ ಒಂದಷ್ಟು ಸ್ಕ್ಯಾಮ್ಸ್ಟರ್ಗಳ ಕೈಯಲ್ಲಿ ಸಿಕ್ಕಾಕ್ಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾಕಷ್ಟು ಜನ ಎಮ್ ಎಲ್ ಎಗೆ ನಿಂತ್ಕೊಂಡು ಹಣ ಕಳ್ಕೊಂಡಿದ್ದಾರೆ ಯಾವುದೇ ಪಾರ್ಟಿ ಒಳ್ಳೇದು ಆಮ್ ಆದ್ಮಿ ಪಾರ್ಟಿ ಒಳ್ಳೆಯದು ಬಟ್ ಆಮ್ ಆದ್ಮಿ ಪಾರ್ಟಿನಲ್ಲಿ ಈ ನೋಡಿ ಈ ಪೃಥ್ವಿ ರೆಡ್ಡಿ ಅನ್ನೋನು ಮತ್ತು ಈ ಸಾಂಚಿತ್ ಅನ್ನೋನು ಯಾರ ಈ ಈ ಗುಂಡಪ್ಪ ಸೀತಾರಾಮನ್ ಅನ್ನೋ ಯಾರ ಈ ವಯಸ್ಸಾಗಿದೆ ಈ ಈ ಅಪ್ಪನ ಬಿಟ್ಟು ನೆನೆ ಚಿಕ್ಕಮಂಗ್ಳೂರಲ್ಲಿ ಏನೋ ಪ್ರೆಸ್ ಅಲ್ಲಿ ಏನೋ ಮಾಡವ್ರೆ ದಯಮಾಡಿ ಆಮ್ ಆದ್ಮಿ ಪಾರ್ಟಿಗೆ ಯಾರು ಸೇರ್ಕೊಳ್ಳಕ್ ಹೋಗ್ಬೇಡಿ ಆಮ್ ಆದ್ಮಿ ಪಾರ್ಟಿ ಒಳ್ಳೇದು ಬಟ್ ಇವ್ರುಗಳು ಬರೀ ನಿಮ್ಗೆ ಪೋಸ್ಟ್ ಕೊಡ್ತೀವಿ ಟಿಕೆಟ್ ಕೊಡ್ತೀವಿ ಅಂತೇಳಿ ಪಾರ್ಟಿಗೆ ಫಂಡ್ಸ್ ಇಸ್ಕೊಂಡು ನಿಮ್ಮನ್ನ ಮುಂಡಾ ಮುಸ್ತಾರೆ ಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಸಾಕಷ್ಟು ಒಂದು ಕಮ್ಮಿ ಅಂದ್ರೆ ಒಂದು ಐನೂರು ಜನ ಈ ಆಮ್ ಆದ್ಮಿ ಪಾರ್ಟಿಯಿಂದ ಹಾಳಾಗಿ ಹೋಗಿದ್ದಾರೆ ಎಲ್ಲ ಹಣವನ್ನು ಎಮ್ ಎಲ್ ಎ ಟಿಕೆಟ್ ಕೊಟ್ಟು ಅವ್ರಿಗೆ ಪೋಸ್ಟ್ಗಳನ್ನ ಕೊಟ್ಟು ಪಾರ್ಟಿಗೆ ಫಂಡ್ ತಗೊಂಡು ಅವರನ್ನು ಕೈ ಬಿಟ್ಟರು ಎಲ್ಲರೂ ನೂರು ಇನ್ನೂರು ತಗೊಂಡ್ರು ಹಂಗಾಗಿ ದಯಮಾಡಿ ಯಾರು ಕೂಡ ಈ ಆಮ್ ಆದ್ಮಿ ಪಾರ್ಟಿಯ ಟೋಪಿ ಹಾಕೋ ಕೆಲಸಕ್ಕೆ ಯಾರು ಕೂಡ ದಯಮಾಡಿ ಅದು ಹಳ್ಳಿ ಕಡೆ ನೀವೇನೋ ಬದಲಾವಣೆ ಮಾಡ್ತೀರಿ ಅಂತ ಪಾರ್ಟಿ ಒಳ್ಳೇದು ಆಮ್ ಆದ್ಮಿ ಪಾರ್ಟಿ ಒಳ್ಳೇದು ಆದರೆ ಆಮ್ ಆದ್ಮಿ ಪಾರ್ಟಿನ ಮೈಂಟೈನ್ ಮಾಡ್ತಾರೋ ನೋಡಿ ಇಂಥ ವ್ಯಕ್ತಿಗಳು ಈ ಅಪ್ಪನೇ ಈ ಫೈಮ್ ನಾಟಿ ಇನ್ನೂರು ಓಟ್ ತಗೊಂಡಿಲ್ಲ ಈ ಗುಂಡಪ್ಪ ಸೀತಾರಾಮ ಈತನೇನೆ ಈತ ಈತನೇನೆ ಇನ್ನೂರು ಓಟ್ ತಗೊಂಡಿಲ್ಲ ನೆನ್ನೆ ಹೋಗಿ ಆ ರೈತರು ಪೈತರು ಅಲ್ಲಿರೋರಿಗೆಲ್ಲ ಹುಳ ಬಿಡಕ್ಕೆ ಹೋಗ್ತಾವ್ರೆ ದಯಮಾಡಿ ಈ ಆಮ್ ಆದ್ಮಿ ಪಾರ್ಟಿ ಒಳ್ಳೇದು ಬಟ್ ಆಮ್ ಆದ್ಮಿ ಪಾರ್ಟಿನ ಇನ್ಚಾರ್ಜ್ ತಗೊಂಡಿರೋಂತ ಬೆಂಗಳೂರು ಬೆಂಗ್ಳೂರು ಕರ್ನಾಟಕದ ಇನ್ಚಾರ್ಜ್ಗಳು ಎಲ್ಲ ಬರೀ ದುಡ್ಡಿಸ್ಕೊಂಡು ಮೋಸ ಮಾಡ್ತಾರೆ ದಯಮಾಡಿ ಆಮ್ ಆದ್ಮಿ ಪಾರ್ಟಿಗೆ ಆಮ್ ಆದ್ಮಿ ಪಾರ್ಟಿಯ ಈ ಒಂದು ಎರಡ್ ಸಾವಿರದ ಇಪ್ಪತ್ ಹೆಚ್ಚು ಕಡಿಮೆ ಒಂದು ಐನೂರು ಜನ ಈ ಆಮ್ ಆದ್ಮಿ ಪಾರ್ಟಿಗೆ ಸೇರ್ಕೊಂಡು ಎಮ್ ಎಲ್ ಎ ಟಿಕೆಟ್ ತಗೊಂಡು ಹಣ ಕಳ್ಕೊಂಡ್ರು ಮಾನ ಮರ್ಯಾದೆ ಹೋಯ್ತು ಎಲ್ಲಾ ಹಾಳ್ ಮಾಡ್ಕೊಂಡ್ರು ಇವ್ರು ಯಾರು ಸಪೋರ್ಟ್ ಮಾಡಲ್ಲ ಬರೀ ಇವರು ದುಡ್ಡು ಕಲೆಕ್ಟ್ ಮಾಡ್ಕೊಂಡು ನಿಮ್ಮನ್ನ ಕೈ ಬಿಡ್ತಾರೆ ಆಮ್ ಆದ್ಮಿ ಪಾರ್ಟಿ ಇವತ್ತಿನ ಆಡಳಿತದ ಬಗ್ಗೆ ನಿಮ್ಗೆ ಎಚ್ಚರ ಇರಲಿ ಆಮ ಆಮ್ ಆದ್ಮಿ ಪಾರ್ಟಿಯವರು ಆಮ್ ಆದ್ಮಿ ಪಾರ್ಟಿ ಕರ್ನಾಟಕ ಆಮ್ ಆದ್ಮಿ ಪಾರ್ಟಿ ಒಳ್ಳೇದು ಬಟ್ ಆಮ್ ಆದ್ಮಿ ಪಾರ್ಟಿಲಿರುವಂತ ಆ ಹದಿಮೂರು ವರ್ಷದಿಂದ ಒಬ್ಬ ಪೃಥ್ವಿ ಅನ್ನೋ ಒಬ್ಬ ಆಂಧ್ರದವನು ಆಮ್ ಆದ್ಮಿ ಪಾರ್ಟಿನ ಕರ್ನಾಟಕದಲ್ಲಿ ಇಟ್ಕೊಂಡು ಅವನ ಸಂಬಂಧಿ ಒಬ್ಬ ಇದ್ದಾನೆ ಸಾಂಚಿತ್ ಅಂತ ಇವ್ರಿಬ್ರದ ಕೆಲಸ ಏನು ಅಂತಂದ್ರೆ ಈ ಎಲೆಕ್ಷನ್ಗಳು ಬಂದಾಗ ಟಿಕೆಟ್ಗಳು ಕೊಡ್ತೀವಿ ಅಂತೇಳಿ ಪಾರ್ಟಿಗಳಿಗೆ ಈ ಆಮ್ ಆದ್ಮಿ ಪಾರ್ಟಿಗೆ ಫಂಡ್ಸ್ ಕಲೆಕ್ಟ್ ಮಾಡ್ಕೊಂಡು ಅವ್ರ ಜೀವನವನ್ನ ನಡೆಸೋದೇ ಇವ್ರಿಬ್ರ ಕೆಲಸ ಪೃಥ್ವಿ ರೆಡ್ಡಿ ಅಂಡ್ ಸಾಂಚಿತ್ ಅವ್ನ ಸಾಂಚಿತ್ ಅನ್ನೋನು ಹೆಚ್ಚು ಕಮ್ಮಿ ಹನ್ನೆರಡು ವರ್ಷ ಆಯ್ತು ಜನರಲ್ ಸೆಕ್ರೆಟರಿ ಕದಲೇ ಇಲ್ಲ ಎಲೆಕ್ಷನ್ ನಿಂತ್ಕೊಂಡಲ್ಲ ಇವರು ಅವನ ಆ ಪೃಥ್ವಿ ರೆಡ್ಡಿ ಕರ್ನಾಟಕದ ಇನ್ಚಾರ್ಜ್ ಪೃಥ್ವಿ ರೆಡ್ಡಿ ಆಮ್ ಆದ್ಮಿ ಆಮ್ ಆದ್ಮಿ ಪಾರ್ಟಿ ಒಳ್ಳೇದು ಆಮ್ ಆದ್ಮಿ ಪಾರ್ಟಿ ಒಳ್ಳೇದು ಕರ್ನಾಟಕದಲ್ಲಿ ಆಮ್ ಆದ್ಮಿ ಪಾರ್ಟಿನ ಇನ್ಚಾರ್ಜ್ ತಗೊಂಡಿರೋ ಒಂದಷ್ಟು ಕಳ್ಳರ್ ಇದಾರೆ ಆ ಕಳ್ಳರುಗಳು ಬರೀ ದುಡ್ಡಿಸ್ಕೊಂಡು ಎರಡ್ ಸಾವಿರದ ಇಪ್ಪತ್ ಸುಮಾರು ಜನ ಇವರು ನಂಬಿಕೊಂಡು ಎಮ್ ಎಲ್ ಎ ನಿಂತ್ಕೊಂಡು ಐವತ್ತು ಲಕ್ಷ ಒಂದು ಕೋಟಿ ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಅವರು ನಾಶ ಆಗಿಬಿಟ್ಟಿದ್ದಾರೆ ನಾನು ಕೂಡ ಎಷ್ಟೋ ಜನನ ಕರ್ಕೊಂಡ್ಬಂದು ಈ ಆಮ್ ಆದ್ಮಿ ಪಾರ್ಟಿಗೆ ಬಿಟ್ಟಿದ್ದೆ ಅವರೆಲ್ಲ ಎಮ್ ಎಲ್ ಎ ಟಿಕೆಟ್ ತಗೊಂಡು ಅವ್ರ ಹತ್ರ ಇರೊಬ್ಬರ ಹಣ ಎಲ್ಲ ಖರ್ಚು ಮಾಡಿಕೊಂಡು ಅವರೆಲ್ಲ ಹಾಳಾಗೋಗಿದ್ದಾರೆ ದಯಮಾಡಿ ಯಾರ ಈ ಗುಂಡಪ್ಪ ಅಂತೆ ದಯಮಾಡಿ ಇವ್ರು ನೀವು ಯಾರು ಬಲಿ ಪಶು ಆಗಕ್ಕೋಗ್ಬೇಡಿ ನಿಮ್ಮ ಹತ್ರ ಇವರು ಪಾರ್ಟಿಗೆ ಪಾರ್ಟಿಗೆ ಡೊನೇಷನ್ ಇಸ್ಕೊಂತಾರೆ ನಿಮಗೆ ಟಿಕೆಟ್ ಕೊಡ್ಬೋದು ಆದರೆ ಗೆಲ್ಲಕ್ಕೆ ಗೆಲ್ಲಕ್ಕೆ ಬಿಡೋಲ್ಲ ಆಮೇಲೆ ನಿಮ್ಮ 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 ನಿಮ್ಮನ್ನ ಸರ್ವನಾಶ ಮಾಡಿಬಿಡ್ತಾರೆ ಇವರು ಆಮ್ ಆದ್ಮಿ ಪಾರ್ಟಿ ಇನ್ಚಾರ್ಜು ಆದರೆ ಆಮ್ ಆದ್ಮಿ ಪಾರ್ಟಿ ಒಳ್ಳೇದು ಆದರೆ ದುರದೃಷ್ಟಕರ ಯಾರೋ ಗ ಯಾರೋ ಇಂಥ ಇಂಥ ಹೇಳ್ತಿರಲ್ಲ ನಾಶ ಮಾಡೋ ಅಂತ ಒಬ್ಬ ಪೃಥ್ವಿ ರೆಡ್ಡಿ ಒಬ್ಬ ಪೃಥ್ವಿ ರೆಡ್ಡಿ ವ್ಯಕ್ತಿ ಕಳೆದ ಕಳೆದ ಹನ್ನೆರಡು ವರ್ಷದಿಂದ ಏನು ಕರ್ನಾಟಕ ಇನ್ಚಾರ್ಜು ಆಮೇಲೆ ಈ ನಮ್ಮ ಯಾರಪ್ಪ ಮುಖ್ಯಮಂತ್ರಿ ಚಂದ್ರನ್ ಕರ್ಗಾವ್ ಸುಮ್ಮನೆ ಸುಮ್ನೆ ಕಾಗೆ ಆರ್ಸಕ್ಕೆ ಅಧ್ಯಕ್ಷನ್ ಮಾಡಿ ಅದೇ ಪೃಥ್ವಿ ರೆಡ್ಡಿ ಮತ್ತೆ ಅದೇ ಸಾಂಚಿತು ಈ ಸಾಂಚಿತ್ತು ಪಂಜಾಬಿ ಜನರಲ್ ಸೆಕ್ರೆಟರಿ ಕರ್ನಾಟಕದ ಜನರಲ್ ಸೆಕ್ರೆಟರಿ ಲೆಕ್ಕ ಕಳಿರಿ ಕರ್ನಾಟಕದಲ್ಲಿ ಒಬ್ಬ ಪಂಜಾಬಿ ಬಂದು ಜನರಲ್ ಸೆಕ್ರೆಟರಿ ಆಗ್ತಾನೆ ಒಬ್ಬ ಆಂಧ್ರ ಅವನ ಆಮ್ ಆದ್ಮಿ ಪಾರ್ಟಿ ಅಧ್ಯಕ್ಷ ಇಂಥ ಇಂಥವ್ರ್ ನಂಬ್ಕೊಂಡು ಅವ್ನು ಪೃಥ್ವಿ ರೆಡ್ಡಿ ಎಷ್ಟೋ ಒಂದ್ ಎರಡ್ ಮೂರು ಸತಿ ಎಲೆಕ್ಷನ್ ನಿಂತ್ಕೊಂಡು ಪ್ರತಿ ಸಾರಿ ನಿಂತ್ಕೊಂಡ್ರೆ ಸಾವಿರ ಓಟ್ ಬರಲ್ಲ ಅವನಿಗೆ ಸಾವಿರ ಓಟ್ ಅವನಿಗೆ ಅರವಿಂದ್ ಕೇಜ್ರಿವಾಲ ಅಧ್ಯಕ್ಷ ಮಾಡಿ ಕುಣಿಸ್ಕೊಂಡಿದ್ದಾನೆ ಅವನ ಕೈಗೆ ಪಾರ್ಟಿ ಕೊಟ್ಟು ತಾಳ ಮೇಳ ಹಾಕ್ಸ್ತಾನೆ ಅರವಿಂದ್ ಕೇಜ್ರಿವಾಲ ಅಂತಂದರೆ ಯಾವ ಮಟ್ಟದಲ್ಲಿ ದಯಮಾಡಿ ಆಮ್ ಆದ್ಮಿ ಪಾರ್ಟಿ ಒಳ್ಳೇದು ಆದರೆ ಇವತ್ತಿರೋ ಅಂಥ ಈ ಈ ಊಸರು ಹಳ್ಳಿಗಳಿದ್ರಲ್ಲ ಆಮ್ ಆದ್ಮಿ ಪಾರ್ಟಿಗಳಲ್ಲಿ ಇರೋಂತ ಅಂಥ ಉಸಿರು ಹಳ್ಳಿಗಳು ಬರೀ ನಿಮ್ಮನ್ನು ದುಡ್ಡು ಕಿತ್ಕೊಂಡು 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 ನಿಮಗೆ ಎಮ್ ಎಲ್ ಎ ಟಿಕೆಟ್ ಕೊಡ್ತೀವಿ ಕಾರ್ಪೊರೇಷನ್ ಟಿಕೆಟ್ ಕೊಡ್ತೀವಿ ಆ ಟಿಕೆಟ್ ಕೊಡ್ತೀವಿ ಟಿಕೆಟ್ ಕೊಡ್ತಾರೆ ಟಿಕೆಟ್ ತಗೊಂಡ್ ಮೇಲೆ ಮುಂಡಾ ಮುಚ್ಕೊಂಡು ಹೋಗ್ತೀರಾ ನೀವೆಲ್ಲ ದಯಮಾಡಿ ಅಲ್ಲ ನಾನು ಆಮ್ ಆದ್ಮಿ ಪಾರ್ಟಿಲಿ ಇವತ್ತು ಇದ್ದೀನಿ ಇವ ನಾನು ಕೂಡ ಇವತ್ತು ಆಮ್ ಆದ್ಮಿ ಪಾರ್ಟಿಲಿ ಇದ್ದೀನಿ ಯಾವುದೇ ಕಾರಣಕ್ಕೂ ಆಮ್ ಆದ್ಮಿ ಪಾರ್ಟಿ ಇಲ್ಲಿರುವ ನಾಯಕತ್ವ ಬದಲಾವಣೆ ಆಗೋವರೆಗೂ ಆಮ್ ಆದ್ಮಿ ಪಾರ್ಟಿ ಆಮ್ ಆದ್ಮಿ ಪಾರ್ಟಿ ಉದ್ಧಾರ ಉದ್ದಾರಾಗಕ್ಕೆ ಬಿಡಲ್ಲ ಇವನು ಪೃಥ್ವಿ ರೆಡ್ಡಿ ಮತ್ತೆ ಇವನು ಸಾಂಚಿತ್ತು ಹನ್ನೆರಡು ವರ್ಷ ಆಯಿತು ಕೂತ್ಕೊಂಡು ಅವ್ ಇವ್ರುಗಳು ಇಬ್ಬರು ತೊಲಗೋವರ್ಗು ಆಮ್ ಆದ್ಮಿ ಪಾರ್ಟಿ ಉದ್ಧಾರ ಆಗಲ್ಲ ಅಲ್ಲಿವರೆಗೂ ಇವರಿಬ್ಬರನ್ನ ನಂಬ್ಕೊಂಡು ಇವ್ ಯಾರೋ ಚಿಕ್ಕಮಂಗ್ಳೂರಿಗೆ ನಾನು ಯಾರೋ ಗುಂಡಪ್ಪ ಸೀತಾರಾಮ್ ಅಂತೆ ಆ ಎಪ್ಪನ್ನ ಕೇಳಿ ಚುನಾವಣೆ ನಿಂತ್ಕೊಂಡಾಗ ಆ ಎಪ್ಪನ್ಗೆ ಎಷ್ಟು ಓಟ್ ಬಂದೈತೆ ಅಂತ ಗುಂಡಪ್ಪ ಸೀತಾರಾಮ್ಗೆ ಇಫ್ ಐ ಆಮ್ ನಾಟ್ ರಾಂಗ್ ಇನ್ನೂರು ಓಟ್ ಮೇಲೆ ಬಂದಿಲ್ಲ ಇನ್ನೂರು ಓಟ್ ಮೇಲೆ ಬರ್ದಿರೋನು ಈ ಅಪ್ಪ ಬೆಂಗಳೂರು ಕರ್ನಾಟಕಕ್ಕೆ ಇನ್ಚಾರ್ಜ್ ತಗೊಂಡು ಅವ್ರ ಇವ್ರಗಳಿಗೆ ಟಿಕೆಟ್ಗಳು ಕೊಡ್ತೀವಿ ಅಂತೇಳಿ ಇವರು ಡೊನೇಷನ್ ಬರೀ ಡೊನೇಷನ್ಗೋಸ್ಕರ ಆಮ್ ಆದ್ಮಿ ಪಾರ್ಟಿ ಜೀವಂತವಾಗಿದೆ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಆಮ್ ಆದ್ಮಿ ಪಾರ್ಟಿ ಜೀವಂತವಾಗಿರೋದೆ ಡೊನೇಷನ್ಗೋಸ್ಕರ ಡೊನೇಷನ್ ಕೈ ಕಲೆಕ್ಷನ್ ಮಾಡಿಕೊಂಡು ನಿಮ್ಮನ್ನು ಕೈ ಬಿಡ್ತಾರೆ ದಯಮಾಡಿ ಯಾರು ಡೊನೇಷನ್ ಕೊಡಬೇಡಿ ಯಾರು ಆ ಪಾರ್ಟಿಗೆ ಸೇರಿ ಟೋಪಿ ಹಾಕೊಬೇಡಿ ಆ ಟೋಪಿ ಹಾಕೋದು ಏನಕ್ಕೆ ಅಂತಂದ್ರೆ ನಿಮ್ಮನ್ನು ಮುಂಡಾಮೋಚಕ್ಕೆ ಥ್ಯಾಂಕ್ ಯು ಧನ್ಯವಾದಗಳು ಬಿಗೇಶ್ ಶಿವಕುಮಾರ್ ಕಸ ಗುಡಿಸೋ ಮಿಷಿನಲ್ಲಿ ಐನೂರು ಕೋಟಿ ಸ್ಕ್ಯಾಮ್ ಥ್ಯಾಂಕ್ ಯು ಓಟ್ ಚೋರಿನಾ ಕಸ ಗುಡಿಸೋ ಮಿಷಿನಲ್ಲೂ ಐನೂರು ಕೋಟಿ ಚೋರಿ ಮಾಡ್ತಿರಲ್ರೋ ನಾಚಿಕೆ ಮಾನ ಮರ್ಯಾದೆ ಇಲ್ವಾ